ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, KSET 2024ನ ಸ್ಕೋರ್ ಲಿಸ್ಟ್ನ ನಿನ್ನೆ KEA ವೆಬ್ಸೈಟಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸೊ ಆ ಒಂದು ಸ್ಕೋರ್ ಲಿಸ್ಟಲ್ಲಿ ಎಕನಾಮಿಕ್ಸ್ ಸಬ್ಜೆಕ್ಟ್ನ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಸ್ಕೋರ್ ಲಿಸ್ಟ್ ಬಿಟ್ಟ ಮೇಲೆ, ಆ ಒಂದು ವಿಷಯವನ್ನು ಡಿಸ್ಕಷನ್ ಮಾಡೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, let's begin the discussion. So ಈ ವರ್ಷದ ಕಟ್ ಆಫ್ನ ಮಾತಾಡೋಕ್ಕಿಂತ ಮುಂಚೆ ಎಕನಾಮಿಕ್ಸ್ನ ಹಳೆಯ ಕಟ್ ಆಫ್ ಎಷ್ಟಿತ್ತು ಅಂಥೇಳಿ ಮಾತಾಡೋಣ ಸ್ನೇಹಿತರೆ. ಸೊ ನೋಡಿ, ಲಾಸ್ಟ್ ಇಯರ್ ಕಟ್ ಆಫ್ ಬಂದು ಜನರಲ್ಲಿಗೆ 158, SC 142, ST 144, category 1 146, 2A 144, 2B 148, 3A 150, 3B 152, ಈ ಥರ ಇದೆ. So number of candidates qualify ಆಗಿದ್ದು 416. ಈ ಸರಿನೂ ಕೂಡ ಆಲ್ಮೋಸ್ಟ್ ಅರೌಂಡ್ 416 ಅಥವಾ 420 ಕ್ಯಾಂಡಿಡೇಟ್ಸು ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇದೆ. ಇದು ಎಕನಾಮಿಕ್ಸಿಗೆ ಇರೋವಂಥ ಸ್ಲಾಟು. ಎಕನಾಮಿಕ್ಸ್ಗೆ ಇಷ್ಟು ಸ್ಲಾಟ್ನ ಏನೋ ಮೋಸ್ಟ್ ಪ್ರೊಬಾಬ್ಲಿ ಇಷ್ಟು ಸಿಗ್ಬೋದು ಅಂತ ಒಂದು ಲೆಕ್ಕಾಚಾರ. ಸೊ ಕಟ್ ಆಫ್ ಅಂತ ಮಾತಾಡೋದಾದರೆ, ಎಷ್ಟಕ್ಕೆ ಕಟ್ ಆಫ್ ನಿಂತ್ಕೋಬೋದು ಅಂತ ಮಾತಾಡೋದಾದರೆ, ಸೊ ಸ್ನೇಹಿತರೆ ನೋಡಿ, ಎಕನಾಮಿಕ್ಸಲ್ಲಿ so based on the level of difficulty, so last year cut ಆಫ್ಗಿಂತ ಒಂದು ಎರಡು ಮಾರ್ಕ್ಸ್ನ ನಾನು ಜಾಸ್ತಿ ಮಾಡಿದ್ದೀನಿ ಅಷ್ಟೇ. ಸೊ 158ಇಂದ 160 will be the safe score for general merit candidates. ಹಾಗಾಗಿ ಸೊ 158ಇಂದ 168, 160 ಇರೋರು ತಾವು ಸೇಫ್ ಆಗಿದ್ದೀರಾ, ಆಲ್ಮೋಸ್ಟ್ ನೀವು ಇನ್ ಅಂತ ಭಾವಿಸ್ಕೊಳ್ಳಿ. ನೆಕ್ಸ್ಟು SC ಕೆಟಗರಿಯವರು 142ಇಂದ 146 will be the safe score for SC candidates. STಗಾದರೆ 144ಇಂದ 146. ಅದೇ ಕೆಟಗರಿ ಒನ್ಗೆ 146ಇಂದ 150 will be the safe score ಅಂತ ಹೇಳ್ತೀನಿ. ಆಮೇಲೆ 2A category ಆದರೆ 144ಇಂದ 148. So 2B category 148ಇಂದ 150 ಅಂತ ಆದರೆ, 3A ಅವರು 150ಯಿಂದ 152 ಆರ್ 154ವರೆಗೂ ಹೋಗುವಂಥ ಚಾನ್ಸಸ್ಸು ಇದೆ. 3B ಕೆಟಗರಿಗೆ ಏನು 152ಇಂದ 154 ಆರ್ 156ವರೆಗೂ ಹೋಗುವಂಥ ಎಲ್ಲ ಲಕ್ಷಣಗಳು ಇದೆ. ಸೊ ಯಾರಿಗೆಲ್ಲ ಇಷ್ಟು ಸ್ಕೋರ್ಸ್ ಬಂದಿದೆ, ತಾವಿನ್ನೂ ಆರಾಮಾಗಿರ್ಬೋದು. ನೀವೇನು ಮಾಡಬೇಕು ನೆಕ್ಸ್ಟು, ನಿಮ್ಮ ರಿಲೇಟೆಡ್ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಳ್ಳಿ. ಸೊ ಯಾವುದೇ ಡಾಕ್ಯುಮೆಂಟ್ಸು ಕೂಡ ಆ ಲಾಸ್ಟ್ ಡೇಟಿನ ಒಳಗಡೆ ಇರಲಿ. ಇನ್ ಕೇಸ್ ಕಾನ್ವೊಕೇಶನ್ ಇಲ್ಲ, ನೀವು ಫೈನಲ್ ಇಯರಲ್ಲಿ ಓದ್ತಾ ಇದ್ದೀರಾ ಅಂದರೆ ಕಾನ್ವೊಕೇಶನಿಗೆ ಅಲೋ ಮಾಡ್ತಾರೆ. ಕಾಲೇಜಿಂದ ಒಂದು ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡಿದರೆ ಸಾಕು. ಬೇರೆ ಆ್ಯಸ್ ಆಲ್ರೆಡಿ PGನ ಕಂಪ್ಲೀಟ್ ಮಾಡಿರೋರು ನೀವು ಎಲ್ಲ ಡಾಕ್ಯುಮೆಂಟ್ ಸಹಿತ original with one set of attested ಕಾಪಿನ ರೆಡಿ ಮಾಡಿಕೊಂಡು ಹೋದರೆ ನಿಮ್ಮ ಒಂದು ಪ್ರೊಸೆಸ್ ಮುಗಿಯುತ್ತೆ, ನಿಮ್ಮ ಕೈಗೆ ಸರ್ಟಿಫಿಕೇಟ್ ಸಿಗುತ್ತೆ ಅಂತ ಹೇಳ್ತಾ will stop the discussion. Thank you, all the best.